ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಆಯುಧಗಳು ಎಂದರೆ ಕೇವಲ ಯುದ್ಧದ ಸಾಮಗ್ರಿಗಳಲ್ಲ, ಅವು ಬ್ರಹ್ಮಾಂಡದ ಶಕ್ತಿಗಳ ಪ್ರತಿರೂಪ, ದೇವರುಗಳಿಂದ ದೊರೆತ ಆಶೀರ್ವಾದಗಳು ಮತ್ತು ದೈವಿಕ ಶಕ್ತಿಯ ಸಂಕೇತಗಳಾಗಿದ್ದವು. ಇವು ಸ್ವರ್ಗದಲ್ಲೇ ನಿರ್ಮಿತವಾಗಿದ್ದು, ದೇವತೆಗಳು, ಮಹಾನ್ ಯೋಧರು ಮತ್ತು ಅವರ ಅವತಾರರು ಬಳಸಿದಾಗ ವಿಶ್ವದ ದಿಕ್ಕೇ ಬದಲಾಗುತ್ತಿತ್ತು. ಇಂದು ನಾವು ತಿಳಿಯೋಣ ಹಿಂದೂ ಪುರಾಣದಲ್ಲಿನ ಹತ್ತು ಅತ್ಯಂತ ಶಕ್ತಿಶಾಲಿ ದೈವಿಕ ಆಯುಧಗಳ ಕಥೆಗಳು, ಅವುಗಳ ಮೂಲ, ಅವುಗಳನ್ನು ಬಳಸಿದ ಯೋಧರು ಮತ್ತು ಅವುಗಳಿಂದ ವಿಶ್ವದ ಇತಿಹಾಸ ಹೇಗೆ ಬದಲಾಯಿತು ಎಂಬುದನ್ನು. ಹತ್ತನೆಯದ್ದಾಗಿ ವಾಸವಿ ಶಕ್ತಿ. ವಾಸವಿ ಶಕ್ತಿ ಇಂದ್ರನು ನೀಡಿದ ದೈವಿಕ ಆಯುಧ. ಇದರ ಬಲಕ್ಕೆ ಯಾವುದೇ ಶತ್ರು ತಡೆದುಕೊಳ್ಳಲು ಸಾಧ್ಯವಿರಲಿಲ್ಲ. ಆದರೆ ಇದನ್ನು ಕೇವಲ ಒಮ್ಮೆ ಮಾತ್ರ ಬಳಸುವ ನಿಯಮವಿತ್ತು. ಮಹಾಭಾರತದಲ್ಲಿ ಕರ್ಣನಿಗೆ ಇಂದ್ರನು ಈ ಶಕ್ತಿಯನ್ನು ನೀಡಿದನು. ಅರ್ಜುನನ ವಿರುದ್ಧ ಇದನ್ನು ಬಳಸಬೇಕೆಂದು ಕರ್ಣನು ಮನಸ್ಸು ಮಾಡಿಕೊಂಡಿದ್ದ. ಆದರೆ ಘಟೋತ್ಕಚನು ಕೌರವರ ಸೈನ್ಯವನ್ನು ನಾಶ ಮಾಡುತ್ತಿದ್ದಾಗ ಕರ್ಣನು ಒತ್ತಾಯದಿಂದ ವಾಸವಿ ಶಕ್ತಿಯನ್ನು ಬಳಸಿದನು. ಅದು ಆಕಾಶದಲ್ಲಿ ಹೊಳೆಯುತ್ತಾ ನೇರವಾಗಿ ಘಟೋತ್ಕಚನ ಹೃದಯವನ್ನು ಭೇದಿಸಿತು. ಘಟೋತ್ಕಚನ ಪ್ರಾಣಹರಣವಾಯಿತು. ಆದರೆ ಅದರೊಂದಿಗೆ ಕರ್ಣನ ಅತ್ಯಂತ ಪ್ರಬಲ ಆಯುಧವು ವ್ಯರ್ಥವಾಯಿತು. ಮುಂದೆ ಅರ್ಜುನನ ವಿರುದ್ಧ ಹೋರಾಡಲು ಅವನು ಬಲಹೀನನಾದನು. ಹೀಗೆ ವಾಸವಿ ಶಕ್ತಿಯೊಂದು ಮಾತ್ರ ಯುದ್ಧದ ಪ್ರಹಾರದ ದಿಕ್ಕನ್ನೇ ಬದಲಿಸಿತು. ಒಂಬತ್ತನೆಯದಾಗಿ ಬ್ರಹ್ಮಾಸ್ತ್ರ. ಬ್ರಹ್ಮನೇ ನಿರ್ಮಿಸಿದ ದೈವಿಕ ಆಯುಧ. ಇದು ಸೃಷ್ಟಿಯನ್ನೇ ನಾಶ ಮಾಡಬಲ್ಲ ಶಕ್ತಿ ಹೊಂದಿತ್ತು. ಗುರಿ ಮಾತ್ರವಲ್ಲ, ಸುತ್ತಲಿನ ನದಿಗಳು, ಪರ್ವತಗಳು, ಜೀವಿಗಳು ಈ ಎಲ್ಲವನ್ನು ಕ್ಷಣ ಮಾತ್ರದಲ್ಲಿ ಸುಟ್ಟು ಭಸ್ಮ ಮಾಡುವ ಸಾಮರ್ಥ್ಯ ಹೊಂದಿತ್ತು. ಬ್ರಹ್ಮಾಸ್ತ್ರವನ್ನು ಬಳಸಲು ವರ್ಷಗಳ ಕಾಲ ತಪಸ್ಸು ಮತ್ತು ಏಕಾಗ್ರತೆ ಅಗತ್ಯ. ಕೋಪದಿಂದ ಅಥವಾ ಆವೇಶದಿಂದ ಇದನ್ನು ಬಳಸುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿತ್ತು. ಮಹಾಭಾರತದಲ್ಲಿ ಅರ್ಜುನನು ತನ್ನ ಗುರು ದ್ರೋಣರಿಂದ ಇದರ ಜ್ಞಾನ ಪಡೆದಿದ್ದನು. ಪರಶುರಾಮನು ಕರ್ಣನಿಗೂ ಕಲಿಸಿದ್ದ. ಆದರೆ ಯಾರು ಬೇಕಾದರೂ ಬಳಸುವ ಆಯುಧವಲ್ಲ ಇದು. ಧರ್ಮವನ್ನು ಉಳಿಸಲು ಅಂತಿಮ ಪರಿಹಾರವಾಗಿ ಮಾತ್ರ ಬಳಸಬೇಕಾದ ಶಕ್ತಿ. ಎಂಟನೆಯದ್ದಾಗಿ ವಜ್ರ. ಇದು ಇಂದ್ರನ ಪರಮ ಆಯುಧ. ಸಿಡಿಲಿನಂತೆ ಶಕ್ತಿ ಹೊಂದಿದ್ದು ವಜ್ರದಂತೆ ಅಜೇಯ. ರಾಕ್ಷಸ ವೃತನು ದೇವರನ್ನು ಸೋಲಿಸುತ್ತಿದ್ದಾಗ ಋಷಿ ದಧೀಚಿ ತನ್ನ ಮೂಳೆಗಳನ್ನು ತ್ಯಾಗ ಮಾಡಿ ಇಂದ್ರನಿಗೆ ದಾನ ಮಾಡಿದನು. ವಿಶ್ವಕರ್ಮನು ಆ ಮೂಳೆಗಳಿಂದ ವಜ್ರವನ್ನು ತಯಾರಿಸಿದನು. ಈ ಶಕ್ತಿಯಿಂದ ಇಂದ್ರನು ವೃತ್ರನನ್ನು ಸಂಹರಿಸಿ ದೇವತೆಗಳನ್ನು ಉಳಿಸಿದನು. ಭಗವದ್ಗೀತೆಯಲ್ಲೂ ಶ್ರೀಕೃಷ್ಣನು ಹೇಳುತ್ತಾನೆ, ಆಯುಧಗಳಲ್ಲಿ ನಾನು ವಜ್ರ. ಇದು ಕೇವಲ ಒಂದು ಶಸ್ತ್ರವಲ್ಲ, ದೃಢನಿಶ್ಚಯ, ಧೈರ್ಯ ಮತ್ತು ಅಜೇಯ ಶಕ್ತಿಯ ಸಂಕೇತ. ಏಳನೆಯದ್ದಾಗಿ ರುದ್ರಾಸ್ತ್ರ, ಶಿವನ ಕೋಪದ ಪ್ರತಿರೂಪ. ಹನ್ನೊಂದು ರುದ್ರರ ಶಕ್ತಿ ಇದರಲ್ಲಿ ಅಡಕವಾಗಿದೆ. ಇದನ್ನು ಬಿಡಿಸಿದಾಗ ಗಾಳಿ, ಬೆಂಕಿ, ಮಿಂಚು ಎಲ್ಲವೂ ಸೇರಿ ಎದುರಾಳಿಯನ್ನು ಸುಟ್ಟು ಹಾಕುತ್ತವೆ. ಮಹಾಭಾರತದಲ್ಲಿ ಕರ್ಣನು ಅರ್ಜುನನ ವಿರುದ್ಧ ರುದ್ರಾಸ್ತ್ರವನ್ನು ಬಳಸಿದನು. ಯುದ್ಧಭೂಮಿ ನಡುಗಿತು, ಪರ್ವತಗಳೂ ಬೆಚ್ಚಿ ಬಿದ್ದವು. ದೇವತೆಗಳಿಗೂ ಭಯ ಹುಟ್ಟುವಂತಹ ಶಕ್ತಿ ಇದು. ರುದ್ರಾಸ್ತ್ರ ಕೇವಲ ಶತ್ರುಗಳನ್ನು ನಾಶ ಮಾಡುವುದಲ್ಲ, ಇದು ಶಿವನ ಪರಮ ಕೋಪ ಮತ್ತು ಪ್ರಳಯ ಶಕ್ತಿಯ ಸಂಕೇತ. ಐದನೆಯದಾಗಿ ಬ್ರಹ್ಮಶಿರಾಸ್ತ್ರ. ಬ್ರಹ್ಮಾಸ್ತ್ರಕ್ಕಿಂತ ನಾಲ್ಕು ಪಟ್ಟು ಶಕ್ತಿಯುಳ್ಳ ಆಯುಧ. ಇದನ್ನು ಬಿಡಿಸಿದರೆ ಐವತ್ತು ಬ್ರಹ್ಮ ವರ್ಷಗಳವರೆಗೆ ಭೂಮಿ ಬಂಜರಾಗುತ್ತದೆ ಎಂಬ ನಂಬಿಕೆ ಇದೆ. ಮಹಾಭಾರತದಲ್ಲಿ ಅರ್ಜುನ ಮತ್ತು ಅಶ್ವತ್ಥಾಮರು ಪರಸ್ಪರ ಬ್ರಹ್ಮಶಿರವನ್ನು ಬಳಸಿದರು. ಭೂಮಿ ಕಂಪಿಸಿತು, ಆಕಾಶ ಬೆಂಕಿಯಿಂದ ಹೊತ್ತಿ ಉರಿಯಿತು. ಅಂತಿಮವಾಗಿ ವ್ಯಾಸರು ಮತ್ತು ನಾರದರು ಮಧ್ಯಪ್ರವೇಶಿಸಿ ಆ ಪ್ರಳಯವನ್ನು ತಡೆದರು. ಅರ್ಜುನನು ಅದನ್ನು ಹಿಂತೆಗೆದುಕೊಂಡನು. ಆದರೆ ಅಶ್ವತ್ಥಾಮ ತನ್ನ ಕೋಪದಿಂದ ಅದನ್ನು ಪಾರೀಕ್ಷಿತನ ಕಡೆ ತಿರುಗಿಸಿದನು. ಶ್ರೀಕೃಷ್ಣನು ದೈವಿಕ ಹಸ್ತಕ್ಷೇಪದಿಂದ ಪಾರೀಕ್ಷಿತನನ್ನು ಉಳಿಸಿದರು. ನಾಲ್ಕನೆಯದ್ದಾಗಿ ನಾರಾಯಣಾಸ್ತ್ರ. ನಾರಾಯಣನ ಹೆಸರಿರುವ ಆಯುಧ. ಲಕ್ಷಾಂತರ ಬಾಣಗಳು ಮತ್ತು ಕ್ಷಿಪಣಿಗಳನ್ನು ಒಂದೇ ಸಾರಿ ಉಡಾಯಿಸುವ ಶಕ್ತಿ. ಅಶ್ವತ್ಥಾಮನು ಕುರುಕ್ಷೇತ್ರದಲ್ಲಿ ಇದನ್ನು ಪ್ರಯೋಗಿಸಿದಾಗ ಪಾಂಡವರ ಸೈನ್ಯ ಬೆಚ್ಚಿಬಿದ್ದಿತು. ಆದರೆ ಶ್ರೀಕೃಷ್ಣನು ಪಾಂಡವರಿಗೆ ಶರಣಾಗುವಂತೆ ತಿಳಿಸಿದನು. ಅವರ ಆಯುಧಗಳನ್ನು ಬಿಟ್ಟು ಶರಣಾದ ತಕ್ಷಣ ನಾರಾಯಣಾಸ್ತ್ರ ಮೌನವಾಯಿತು. ಈ ಆಯುಧಕ್ಕೆ ಪ್ರತಿರೋಧಿಸುವುದೇ ಅಸಾಧ್ಯ, ಶರಣಾಗುವುದು ಮಾತ್ರ ಮಾರ್ಗ. ಮೂರನೆಯದ್ದಾಗಿ ಪಾಶುಪತಾಸ್ತ್ರ, ಶಿವನ ಪರಮ ಆಯುಧ. ಚಿಕ್ಕ ಹುಳದಿಂದ ಹಿಡಿದು ಬ್ರಹ್ಮಾಂಡದವರೆಗೂ ಏನನ್ನಾದರೂ ನಾಶ ಮಾಡುವ ಶಕ್ತಿ ಹೊಂದಿದೆ. ಅರ್ಜುನನು ಹಿಮಾಲಯದಲ್ಲಿ ತಪಸ್ಸು ಮಾಡಿದಾಗ ಶಿವನು ಬೇಟೆಗಾರನ ರೂಪದಲ್ಲಿ ಪರೀಕ್ಷಿಸಿ ಸಂತೋಷಗೊಂಡು ಪಾಶುಪತಾಸ್ತ್ರವನ್ನು ನೀಡಿದನು. ಆದರೆ ಅರ್ಜುನನು ಕುರುಕ್ಷೇತ್ರದಲ್ಲಿ ಇದನ್ನು ಉಪಯೋಗಿಸಲಿಲ್ಲ, ಏಕೆಂದರೆ ಇದು ಮಾನವನ ವಿರುದ್ಧ ಬಳಸುವಂತಹ ಆಯುಧವಲ್ಲ. ಇದು ಬ್ರಹ್ಮಾಂಡದ ಸಮತೋಲನವೇ ಅಪಾಯದಲ್ಲಿರುವಾಗ ಮಾತ್ರ ಪ್ರಯೋಗಿಸಬಹುದಾದ ಅತ್ಯಂತ ಉಪಯೋಗಕರ ಶಕ್ತಿಯಾಗಿತ್ತು.
ಎರಡನೆಯದ್ದಾಗಿ ಸುದರ್ಶನ ಚಕ್ರ, ವಿಷ್ಣುವಿನ ಪರಮಚಕ್ರಾಯುಧ. ನೂರ ಎಂಟು ತುದಿಗಳನ್ನು ಹೊಂದಿರುವ ಈ ಚಕ್ರವು ಆಕಾಶದಲ್ಲಿ ಅಪಾರ ವೇಗದಲ್ಲಿ ಚಲಿಸುತ್ತದೆ. ಎದುರಿಗೆ ಬಂದ ಅಡ್ಡಿಯನ್ನು ಕ್ಷಣಾರ್ಧದಲ್ಲೇ ಕತ್ತರಿಸಿ ನಾಶ ಮಾಡಿಬಿಡುತ್ತದೆ. ಶಿಶುಪಾಲನು ಪದೇ ಪದೇ ಧರ್ಮವನ್ನು ಉಲ್ಲಂಘಿಸಿದಾಗ ಶ್ರೀಕೃಷ್ಣನು ಸುದರ್ಶನ ಚಕ್ರವನ್ನು ಬಳಸಿ ಅವನನ್ನು ಸಂಹರಿಸಿದನು. ಇದು ಧರ್ಮದ ಪರಮಜಯದ ಸಂಕೇತ. ಮೊದಲನೆಯದ್ದಾಗಿ ತ್ರಿಶೂಲ, ಹಿಂದೂ ಪುರಾಣಗಳಲ್ಲಿನ ಅತ್ಯಂತ ಶಕ್ತಿಯುತ ಆಯುಧ, ಶಿವನ ಪರಮ ಅಸ್ತ್ರ. ಇವು ಮೂರು ತುದಿಗಳನ್ನು ಹೊಂದಿದ್ದು ಸತ್ವ, ರಜಸ್ ಮತ್ತು ತಮಸ್ ಎಂದು ಹೆಸರಿಡಲಾಗಿದೆ. ಈ ಮೂರು ಗುಣಗಳ ಸಮತೋಲನವನ್ನು ಪ್ರತಿನಿಧಿಸುತ್ತದೆ. ಸೃಷ್ಟಿ, ಸ್ಥಿತಿ ಮತ್ತು ಸಂಹಾರವನ್ನು ನಿಯಂತ್ರಿಸುವ ಶಕ್ತಿ. ತ್ರಿಶೂಲವನ್ನು ಎಸೆದರೆ ಯಾವುದೇ ಶತ್ರು ಬದುಕುಳಿಯುವುದಿಲ್ಲ. ರಾಕ್ಷಸರ ಸಂಹಾರ, ದುಷ್ಟಶಕ್ತಿಗಳ ನಾಶ ಮತ್ತು ಬ್ರಹ್ಮಾಂಡದ ಸಮತೋಲನ ಕಾಪಾಡುವುದು ಶಿವನ ತ್ರಿಶೂಲದ ಕರ್ತವ್ಯ. ಸ್ನೇಹಿತರೆ, ಈ ದಶ ಆಯುಧಗಳು ಕೇವಲ ಶಸ್ತ್ರಗಳಲ್ಲ. ಇವು ಧರ್ಮವನ್ನು ಕಾಯ್ದುಕೊಳ್ಳಲು, ಅಧರ್ಮವನ್ನು ನಾಶ ಮಾಡಲು ಮತ್ತು ಬ್ರಹ್ಮಾಂಡದ ಸಮತೋಲನ ಉಳಿಸಲು ದೇವರುಗಳಿಂದ ನೀಡಲ್ಪಟ್ಟ ದೈವಿಕ ಶಕ್ತಿಗಳು. ಇವು ನಮಗೆ ನೆನಪಿಸುವುದೇನೆಂದರೆ, ನಿಜವಾದ ಶಕ್ತಿ ಎಂದರೆ ಧರ್ಮದ ಕಡೆ ನಿಂತಿರುವ ಶಕ್ತಿ ಎಂದು.